Hi friends, Amayaka Mani SM YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಕೋರ್ತಾ, ನೋಡಿ, ಕಳೆದ ಜನವರಿ, ಫೆಬ್ರವರಿ, ಮಾರ್ಚಿ ಮತ್ತು ಏಪ್ರಿಲ್ 4 ತಿಂಗಳು ಕಳೆದು ಮೇ 5ನೇ ತಿಂಗಳು, ಹಾಗೆ ಇನ್ನೇನು ಜೂನ್ ಮೊದಲನೇ ವಾರ, ಮೇ ಎಂಡಿಂಗು ಒಳ್ಳೆ ಉತ್ತಮವಾದ ಮಳೆಯಾಗಿದ್ದು, ನೋಡಿರಿ ಯಾವ ರೀತಿ ಎಲ್ಲ ಮೇವಾಗಿದೆ. ಏಕೆಂತಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಳೆದ ಒಂದು ಏನು ಏಪ್ರಿಲ್ ತಿಂಗಳಲ್ಲಿ 42 ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನ ಏರಿಕೆ ಆಗಿದ್ದು, ಇದು ಒಂದು ರೀತಿಯಾಗಿ ಇತಿಹಾಸ ಸೃಷ್ಟಿಸಿದ್ದಾಗಿದೆ. ಅದಕ್ಕೋಸ್ಕರ ಇವತ್ತು ನೋಡು ಏನು ಪ್ರಸ್ತುತ ಮೊದಲನೇ ವಾರ, ಜೂನ್ ಮೊದಲನೇ ವಾರದಲ್ಲಿ ಉತ್ತಮ ಮಳೆಯಾಗುತ್ತಿದ್ದು ಕರ್ನಾಟಕದಾದ್ಯಂತ ಹಾಗೂ ಕೆಲವೆಡೆ ಹಾನಿಯೂ ಸಮೇತ ಆಗ್ತಾ ಇದೆ. ಆದರೆ ಕರ್ನಾಟಕದಾದ್ಯಂತ ಮಧ್ಯ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಹಾಗಾಗಿ ನೋಡ್ರಿ, ಇವು ನನ್ನ ಕುರಿ. ಇನ್ನೇನು ಹೇಳಿ ಹೇಳಿ ಏನು ಹೇಳ್ತಿ ಬಿಡಪ್ಪ ಅದನ್ನೇ ಅಂತ ಅಂದ್ಕೊಳ್ತೀರ, ಯಾರು ಬೇಜಾರಾಗ್ಬೇಡ್ರಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಿಂಗೆ ಒಳ್ಳೊಳ್ಳೆ ಕಂಟೆಂಟ್ನ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಕಳೆದ ನಮಗೆ ಹೋದ ವಾರದಲ್ಲಿ ಸುಮಾರು ಸಾಮಾನ್ಯವಾಗಿ ಜೂನು 1, 2, 3 ಒಳ್ಳೆ ಉತ್ತಮವಾದ ಮಳೆಯಾಗಿದೆ. ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗೂ ಸಮೇತ ಮೇವಾಗ್ತಾ ಇದೆ. ನೋಡ್ರಿ ಯಾವ ರೀತಿ ಇದೆ ಅಂದರೆ ಸಖತ್ತಾಗಿದೆ. ಹಾಗೆ ನನ್ನ ಕುರಿ ಎಲ್ಲ ಮೇಯ್ತಾ ಇದ್ದಾವೆ. ಇಪ್ಪಟ್ಟು ಇನ್ನೇನು ಕಂಟಿನ್ಯೂಟಿ ನನ್ನ ವ್ಲಾಗ್ಸ್ ಬರ್ತಾ ಇರ್ತವೆ, ದಯವಿಟ್ಟು ನೋಡ್ತಾ ಇರಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಇನ್ನೇನಾಗುತ್ತೆ ಇವತ್ತು ನೋಡೋಣ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ಲೈಟಾಗಿ ಮಳೆ ಬರ್ತೈತೆ, ಎಲ್ಲ ಮೋಡ ಕವಿದ ವಾತಾವರಣವಿದೆ. ಕುರಿ ಮೇಯ್ತಾ ಇದ್ದಾವೆ, ಬಿಡ್ತಾ ಅಲ್ಲೇ. ನೋಡ್ರಿ ಯಾವ ರೀತಿ ಮೇಘ ಹೋಗ್ತಿದ್ದಾವೆ. ಇಪ್ಪಟ್ಟು ಕಂಟಿನ್ಯೂ ವ್ಲಾಗ್ಸ್ ಬರ್ತಾ ಇರ್ತವೆ, ನೋಡ್ತಾ ಇರಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಿಳಿ ಮಾಡಕ್ಕೆ ಇಕ್ಕೊಂಡೈತಿ. ಈಗ ಒಂದೊಂದೇ ಹನಿ ಉದುರ್ತೈತೆ, ಏ ಬಿಟ್ಟಂಗೆಲ್ಲ ಬಂದಂಗೆಲ್ಲ ಹಿಂಗೆ ಮಾಡ್ತೈತೆ. ನೋಡ್ರಿ, ಎಲ್ಲ ಫುಲ್ ಕವರ್ ಆಗಿಬಿಟ್ಟೈತೆ ಬಿಳೆ ಮಾಡಾನೆ. ಹತ್ಲ ನೋಡಿದ್ರು ಸೂರ್ಯನು ಸಮೇತ ಕಾಣ್ದಂಗೆ ಆಗ್ಬಿಟ್ಟಾನೆ. ನೋಡಿ ಯಾವ ರೀತಿ ಐತೆ ವಾತಾವರಣ. ಅವಾಗ ಎಲ್ಲಿದ್ನೋ ಈಗಲೂ ಅಲ್ಲೇ ಇದ್ದೀನಿ. ಇನ್ನು ಮೇವು ಚೆನ್ನಾಗಾಗಿರೋದಕ್ಕೆ ಎಲ್ಲಿ ಹೋಗ್ತಾ ಇಲ್ಲ. ಮೇಕೆ ಕುರಿಗಳು ಚೆನ್ನಾಗಿ ಮೇಯ್ತದವೆ, ಆದ್ರೂ ಜಿಟಿ ಜಿಟಿ ಮಳೆ.
ಬನ್ನಿ ಫ್ರೆಂಡ್ಸ್, ಹಂಗೆ ಮುಂದುವರಿದು ನೋಡ್ರಿ. ಇನ್ನು ಮೋಡ ಕವಿದ ವಾತಾವರಣ ಇದೆ. ಆಲೆ ಗೌಡ್ರುಗೊಳಕ್ಕೆ ಬಂದೆ, ಹೆಚ್ಚು ಕಮ್ಮಿ 4 ಗಂಟೆ ಆಗಿದೆ ಆಲೆ. ನೋಡ್ರಿ ಯಾವ ರೀತಿ ಇದೆ ವಾತಾವರಣ. ಬನ್ನಿ, ಇನ್ನು ಏನಾಗುತ್ತಂತ ಸಾಯಂಕಾಲ ಎಲ್ಲ ಹೇಳ್ತಾ ಹೋಗ್ತೀನಿ. ಆಲೆ 5 ಗಂಟೆ ಆಗ ಲೆಕ್ಕಾಚಾರ ಬಂತು. ಫುಲ್ಲು ಮೋಡ ಕವಿದ ವಾತಾವರಣ, ಫುಲ್ ಮೋಡ ಐತೆ, ಮಳೆ ಬರಬಹುದು ಈಗ, ಹೇಳೋಕ್ಕಾಗಲ್ಲ. ನೋಡ್ರಿ ಯಾವ ರೀತಿ ಐತೆ ಸಿಚುವೇಶನ್ನು. ಬನ್ನಿ, ಇನ್ನೇನು ಟೈಮ್ ಆತು ಆಲೆ, ಕುರಿ ಎಲ್ಲ ಆಲೆ ಹೋಗ್ತದವೆ. ಬನ್ನಿ ಹೋಗೋಣ ಮನೆಗೆ. ಮತ್ತೆ ನೋಡಿ ತುಂತುರು ಮಳೆ ಸ್ಟಾರ್ಟ್ ಆಗಿದೆ ನೋಡ್ರಿ. ಆ ಕಡೆ ಎಲ್ಲ ಬೆಳ್ಳಗಿದೆ, ಈ ಕಡೆ ನೋಡ್ರಿ ಮಳೆ ಬರೋದಕ್ಕೆ ಆ ಥರ ಇರುವಂಥದ್ದು. ಬನ್ನಿ ಫ್ರೆಂಡ್ಸ್, ಇನ್ನೇನು ಟೈಮ್ ಆಯ್ತು ಆಲೆ 5:30 ಅನಿಸುತ್ತೆ. ಇನ್ನೇನು ಮನೆ ಕಡೆಗೆ ಹೋಗೋದೆ. ಈಗ ತಿರ್ಗಾ ಮತ್ತೆ ಬಿಟ್ಟೈತೆ ಮಳೆ. ಬನ್ನಿ ಇನ್ನೇನು ರೋಡ್ನಾಗ ಬಂದೆ ಆಲೆ, ಈಗ ಹೋಗ್ತಾ ಇದ್ದೀನಿ ಮನೆಗೆ. ನೋಡಿ ಯಾವ ರೀತಿ ಇದೆ ಮೋಡ, ಫುಲ್ಲು ಮೋಡ. ಅಣ್ಣ ಯಾರೋ ಭಾರಿ ಸ್ಪೀಡಾಗಿ ಯಾರೋ ನೋಡ್ಕೊಂಬರ್ತಾನೆ. ಓ ನಮ್ಮ ಮಾವ. ಬನ್ನಿ ಮನೆಗೆ ಹೋಗ, ನಿನ್ನೇನು ಟೈಮ್ ಆಯ್ತು.